ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಡಿ ಎಂ ಎಸ್. ಇವತ್ತು ವಾಷಿಂಗ್ ಪೌಡರ್ ಪ್ರೊಡಕ್ಷನ್ ಬಗ್ಗೆ ಮಾಹಿತಿಯನ್ನು ಕೊಡೋಣ ಅಂತ ನಿಮ್ಮ ಮುಂದೆ ಬಂದಿದ್ದೇನೆ. ತುಂಬಾ ಜನ ನನಗೆ ಕಮೆಂಟ್ಸ್ ಮಾಡಿದ್ರು, ಯಾವ್ದಾದ್ರು ಒಂದು ಓನ್ ಬಿಸಿನೆಸ್ ಇದ್ರೆ ಹೇಳಿ ಅದನ್ನ ಮಾಡಬೇಕು ಅಂತಾನು ಕೂಡ ಹೇಳಿದ್ರು. ಅವ್ರಿಗೋಸ್ಕರವಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇರುವಂತದ್ದು. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ವಾಷಿಂಗ್ ಪೌಡರ್ ಪ್ರೊಡಕ್ಷನ್ ಮತ್ತೆ ಪ್ಯಾಕೇಜ್ ಅನ್ನು ಮಾಡಬೇಕು ಅಂತಂದ್ರೆ ಸಾಕಷ್ಟು ರಾ ಮೆಟೀರಿಯಲ್ಗಳು ನಮಗೆ ಬೇಕಾಗುತ್ತೆ. ಅದರಲ್ಲಿ ಒಂದು ಫುಲ್ಲಿ ಆಟೋಮೆಟಿಕ್ ಮೆಷಿನ್ ತಗೊಂಡು ದೊಡ್ಡ ಮಟ್ಟದಲ್ಲಿ ನಾನು ಮಾಡ್ತೀನಿ, ಪ್ಯಾಕೇಜ್ ಮಾಡ್ತೀನಿ, ಒಂದು ವಾಷಿಂಗ್ ಪೌಡರ್ನ ನಾನು ಪ್ರೊಡಕ್ಷನ್ ಮಾಡ್ತೀನಿ ಅನ್ನೋದಾದ್ರೆ ಆ ಒಂದು ಮೆಷಿನ್ಗೆ ಸುಮಾರು ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಂದನೂ ಎರಡು ಲಕ್ಷದವರೆಗೂ ಕೂಡ ಆ ಒಂದು ಮೆಷಿನ್ ವೆಚ್ಚ ಆಗುತ್ತೆ. ಇನ್ನು ಚಿಕ್ಕ ಮಟ್ಟದಲ್ಲಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡಿಕೊಂಡು ಮನೆಯಲ್ಲೇ ಮಾಡಿಕೊಂಡು ಹೋಗ್ತೀನಿ ಅನ್ನೋದಾದ್ರೆ ಸೆಮಿ ಆಟೋಮೆಟಿಕ್ ಮೆಷಿನ್ ತಗೊಳ್ಬಹುದು. ಒಂದು ಚಿಕ್ಕ ಮೆಷಿನ್ ಬರುತ್ತೆ, ಆ ಒಂದು ಮೆಷಿನ್ಗೆ ಸುಮಾರು ಮೂವತ್ತೈದು ಸಾವಿರ ರೂಪಾಯಿವರೆಗೂ ಅಮೌಂಟ್ ಆಗುತ್ತೆ. ಇನ್ನು ಒನ್ ಕೆ ಜಿ ಕವರ್, ನಾವು ಸಪೋಸ್ ಈಗ ನಾವು ಪ್ಯಾಕೇಜ್ ಮಾಡೋದಕ್ಕೆ ಕವರ್ನ ತಗೊಳ್ಳೋದಾದ್ರೆ ಒನ್ ಕೆ ಜಿ ಕವರ್ಗೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ದೊಡ್ಡ ಮೆಷಿನ್ ಮುಖಾಂತರ ನಾವು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತೀವಿ ಅನ್ನೋದಾದ್ರೆ, ಅಂದ್ರೆ ಫುಲ್ಲಿ ಆಟೋಮೆಟಿಕ್ ಮೆಷಿನ್ ಮುಖಾಂತರ ನಾವು ಪ್ರೊಡಕ್ಷನ್ ಮಾಡ್ತೀವಿ ಅನ್ನೋದಾದ್ರೆ ಒಂದು ನಿಮಿಷಕ್ಕೆ ಇಲ್ಲ ಅಂತಂದ್ರೂ ಹನ್ನೆರಡು ಪ್ಯಾಕೆಟ್ ಅನ್ನ ನಾವು ಮಾಡ್ಬೋದು. ಒಂದು ಪ್ಯಾಕೆಟ್ಗೆ ನಮಗೆ ಇಪ್ಪತ್ತು ರೂಪಾಯಿವರೆಗೂ ಕೂಡ ಆದಾಯವನ್ನು ನಾವು ಕಾಣ್ಬೋದು. ಒಂದು ಪ್ಯಾಕೆಟ್ ನಾವು ತಯಾರು ಮಾಡಿದ್ರೆ ನಮಗೆ ಇಪ್ಪತ್ತು ರೂಪಾಯಿವರೆಗೂ ಕೂಡ ಆದಾಯವನ್ನ ಕಾಣ್ಬೋದು. ಈ ರೀತಿಯಾಗಿ ಸಾಕಷ್ಟು ಅಂದ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಸಾಕಷ್ಟು ಪ್ಯಾಕೆಟ್ಗಳನ್ನ ನಾವು ರೆಡಿ ಮಾಡಿ ಕೊಡ್ಬೋದು. ರಿಟೇಲ್ಗೆ ಒಂದು ರೇಟಲ್ಲಿ ಕೊಡ್ಬೋದು, ಮತ್ತೆ ಹೋಲ್ಸೇಲ್ಗೆ ಒಂದು ರೇಟಲ್ಲಿ ನಾವು ಕೊಡ್ಬೋದು. ಹಾಗಾಗಿ ಈ ಒಂದು ಬಿಸ್ನೆಸ್ ತುಂಬಾನೇ ಕೂಡ ಆ ಆದಾಯವನ್ನು ತಂದುಕೊಡುತ್ತೆ ಅಂತಲೂ ಕೂಡ ಹೇಳ್ಬೋದು. ಮನೇಲೆ ಕುತ್ಕೊಂಡು ಮಾಡ್ಬೋದು, ಇಲ್ಲಾಂದ್ರೆ ಚಿಕ್ಕದಾಗಿ ಒಂದ್ ಎರಡು ಕುಂಟೆ ಮೂರು ಕುಂಟೆ ಜಾಗ ಇದೆ ಅಂತಂದ್ರೂ ಕೂಡ ಅಲ್ಲೂ ಕೂಡ ಒಂದು ಸೆಡ್ ತರ ಮಾಡ್ಕೊಂಡು ಅಲ್ಲೂ ಕೂಡ ಒಂದು ಮೆಷಿನ್ ತುಂಬಾನೇ ಬೆಲೆ ಕೂಡ ತುಂಬಾ ಕಡಿಮೆ ಇರೋದ್ರಿಂದ ಅದನ್ನ ತಗೊಂಡು ಕೂಡ ಮಾಡ್ಬೋದು. ಇನ್ನು ಈ ಒಂದು ಆ ಒಂದು ಪ್ರೊಡಕ್ಷನ್ ಬಗ್ಗೆ ಅಂದ್ರೆ ವಾಷಿಂಗ್ ಪೌಡರ್ ಪ್ರೊಡಕ್ಷನ್ ಬಗ್ಗೆ ಮತ್ತೆ ಪ್ಯಾಕೇಜಿಂಗ್ ಬಗ್ಗೆ ಏನಾದರೂ ನಿಮಗೆ ಟ್ರೈನಿಂಗ್ ಏನಾದರೂ ಬೇಕು ಅನ್ನೋದಾದ್ರೆ ಆ ರಾಜು ಅಂತ ಇದ್ದಾರೆ, ಅವರು ಡೆಲ್ಲಿ ಅವರು ಆಕ್ಚುಲಿ. ಅವ್ರು ನಿಮಗೆ ಫ್ರೀಯಾಗಿ ಕೂಡ ಸ್ಟಾರ್ಟಿಂಗಲ್ಲಿ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಈಗ ಆ ಒಂದೇನು ಮಿಷಿನ್ ಏನಾದ್ರು ನಿಮಗೆ ಬೇಕು ಅನ್ನೋದಾದ್ರೆ, ಒಂದು ಫುಲ್ಲಿ ಆಟೋಮೆಟಿಕ್ ಮಿಷಿನ್ ಏನು ಬೇಕು ಅನ್ನೋದಾದ್ರೆ, ಅಥವಾ ಸೆಮಿ ಆಟೋಮೆಟಿಕ್ ಒಂದು ಚಿಕ್ಕ ಮಟ್ಟದ ಮೆಷಿನ್ ಏನೋ ಬೇಕು ಅನ್ನೋದಾದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ ಮೆಷಿನ್ ನೀವು ತಗೊಂಡ ನಂತರ ಏನಾದರೂ ಕೂಡ ರಿಪೇರಿಗೆ ಏನಾದರೂ ಬಂತಂದ್ರೂ ಕೂಡ ಅವರು ಆಲ್ ಓವರ್ ಇಂಡಿಯಾ ಅವರು ನಿಮಗೆ ಸರ್ವಿಸ್ ಕೂಡ ಮಾಡ್ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇರುವಂಥದ್ದು ಸೆಮಿ ಆಟೋಮೆಟಿಕ್ ಅಂದ್ರೆ ಸ್ಮಾಲ್ ಮೆಷಿನ್ ನೀವು ಇವಾಗ ನೋಡ್ತಾ ಇರುವಂಥದ್ದು. ಈ ಒಂದು ಮೆಷಿನ್ ಮುಖಾಂತರ ಮಾಡ್ಬೇಕಂತ ಅನ್ನೋದಾದ್ರೆ ಆ ಒಂದು ಪೌಡರ್ ನಾವು ಆಲ್ರೆಡಿ ಪ್ರಿಪೇರ್ ಮಾಡ್ಕೊಂಡಿರ್ತೀವಿ, ಅದು ಮಿಕ್ಸ್ ಮಾಡ್ಕೊಂಡಿರ್ತೀವಿ. ಆ ಮಿಕ್ಸ್ ಆಗಿರುವಂತ ಪೌಡರ್ನ ನಾವೇನು ಪ್ಯಾಕೇಜಿಂಗ್ ಕವರ್ ಏನು ತಗೊಂಡಿದೀವೋ ಆ ಒಂದು ಕವರ್ ಅಲ್ಲಿಗೆ ಅದನ್ನ ಹಾಕೊಂಡು ಒಂದು ಕೆಜಿ ಕವರ್ ಏನಿರುತ್ತೋ ಅದ್ರೊಳಗೆ ಹಾಕೊಂಡು ಅದನ್ನ ನಾವು ಈ ರೀತಿ ಅಂದ್ರೆ ಅಲ್ಲಿ ಪ್ಯಾಕೇಜ್ ಮಾಡೋದಕ್ಕೆ ಆ ಒಂದು ಮೆಷಿನ್ ಮುಖಾಂತರ ಎಂಡಲ್ಲಿ ಈ ತರ ಕೊಟ್ಟ ತಕ್ಷಣನೇ ಹೀಗೆ ಮೂವ್ ಆಗ್ತಾ ಬಂತ ಅದು ಪ್ಯಾಕೇಜ್ ಅಂದ್ರೆ ಆ ಒಂದು ಕಂಪ್ಲೀಟ್ ಪ್ರೋಸೆಸ್ ಅಲ್ಲಿ ಆ ಆಗುತ್ತೆ, ಅಂದ್ರೆ ಲಾಕ್ ಆಗುತ್ತೆ. ಅಂದ್ರೆ ಏನ್ ಜಿಪ್ ಸಿಸ್ಟಮ್ ಯಾವ ರೀತಿ ಇರುತ್ತೋ ಆ ರೀತಿಯಲ್ಲಿ ಅದು ಕೆಲವೊಂದ್ಸರಿ ನಾವು ಬೆಂಕಿನಲ್ಲಿ ಸೀದ್ಬಿಟ್ಟು ಯಾವ ರೀತಿ ಇಡ್ತೀವೋ ಆ ರೀತಿಯಲ್ಲಿ ಅದು ಆ ಶಾಖಕ್ಕೆ ಅದು ಲಾಕ್ ಆಗುತ್ತೆ. ಆ ರೀತಿಯಲ್ಲಿ ಮಾಡಿ ನಾವು ಪ್ರೊಡಕ್ಷನ್ ಕೂಡ ಮಾಡ್ಬೋದು. ಇನ್ನು ದೊಡ್ಡ ಮಟ್ಟದಲ್ಲಿ ನಾವು ಮಾಡಬೇಕು ಅಂತಂದ್ರೆ, ನಾನು ಮೊದಲೇ ಹೇಳ್ದಾಗೆ ಮಾಸ್ ಪ್ರೊಡಕ್ಷನ್ ಮಾಡಬೇಕು ಅಂತ ಅನ್ನೋದಾದ್ರೆ ಈ ಒಂದು ಮೆಷಿನ್ ಮುಖಾಂತರ ಮಾಡ್ಬೋದು. ಅದ್ರಲ್ಲಿ ಏನಿರುತ್ತಪ್ಪ ಅಂತಂದ್ರೆ, ಈಗ ನೀವು ನೋಡ್ತಾ ಇದ್ದೀರಿ ಆ ಒಂದು ಕವರ್ ಅಲ್ಲಿ ಬರ್ತಾ ಇರುವಂತದ್ದು ಏನ್ ನಾವು ಕವರ್ ರೋಲ್ ಅಂತ ಏನಿದೆಯೋ ಆ ರೋಲ್ ನಾವು ತಗೊಂಡಿರ್ತೀವಿ. ಈ ಇಷ್ಟು ಕೆಜಿ ಅಂತೇಳಿ ಒಂದು ರೋಲ್ ಬಂದಿರುತ್ತೆ. ಆ ಒಂದು ರೋಲ್ ಅನ್ನ ಅಂದ್ರೆ ಈಗ ನೀವು ನೋಡ್ತಾ ಇದ್ರಿ, ಆ ರೋಲ್ ಆ ತರ ಬಿಟ್ಟ ತಕ್ಷಣನೇ ಆ ಪೌಡರ್ ಅಲ್ಲಿ ಫಿಲ್ ಆಗ್ತಾ ಇರ್ತದೆ. ಪೌಡರ್ ಫಿಲ್ ಆಗಿ ಫಿಲ್ ಆಗಿ ಅದು ಎಷ್ಟು ಎಷ್ಟು ಪ್ರಮಾಣದಲ್ಲಿ ತಗೊಳ್ಬೇಕೋ ಅಷ್ಟು ಪ್ರಮಾಣದಲ್ಲಿ ಅದು ತಗೊಳುತ್ತೆ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈಗ ಒಂದೊಂದು ಕೆಜಿ ಒಂದೊಂದು ಕೆಜಿ ಅಲ್ಲಿ ಕಾಣ್ತಾ ಇದೆ. ನೀವು ಅಲ್ಲಿ ಟಬ್ ತರ ಕಾಣ್ತಾ ಇದ್ದೀರಿ ಸಣ್ಣದಾಗಿ ಇಲ್ಲಿ ನೀವು ನೋಡ್ತಾ ಇದ್ದೀರಿ. ಇವಾಗ ಇದ್ರಲ್ಲೆಲ್ಲ ಒಂದೊಂದು ಕೆಜಿ ಒಂದೊಂದು ಕೆಜಿ ಪೌಡರ್ ಇದೆ. ಆ ಒಂದೊಂದು ಕೆಜಿ ಪೌಡರ್ ಏನಿದೆ, ಆ ಒಂದು ಪ್ಯಾಕ್ ಏನ್ ಬರ್ತಾ ಇದೆಯೋ, ಆ ಪ್ಯಾಕ್ ಕವರ್ ಏನ್ ಬರ್ತಾ ಇದೆಯೋ ಆ ಕವರ್ ಒಳಗಡೆ ಅದು ಹೋಗಿ ಕುತ್ಕೊಳ್ಳುತ್ತೆ. ಆ ಕುತ್ಕೊಂಡ ತಕ್ಷಣ ಏನ್ ಏನ್ ಮಾಡುತ್ತೆ, ನಾವು ಆ ಒಂದು ಇಷ್ಟು ಇಂಚ್ಗೆ ಅಂತೇಳಿ ಅದನ್ನ ನಾವು ಸೆಟ್ ಮಾಡಿರ್ತೀವಿ. ಆ ಸೆಟ್ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಬಂದ ತಕ್ಷಣ ಲಾಕ್ ಆಗುತ್ತೆ. ಅದು ಅಲ್ಲಿ ಆ ಒಂದು ಏನ್ ಪ್ಯಾಕೇಜ್ ಅದು ರೆಡಿ ಆಗುತ್ತೆ. ರೆಡಿ ಆದ ತಕ್ಷಣನೇ ಅದು ಕಟ್ ಮಾಡಿ ಆಟೋಮೆಟಿಕ್ ಕೆಳಗಡೆ ಬೀಳುತ್ತೆ. ಈಗ ರೋಲ್ ನೀವು ನೋಡ್ತಾ ಇದ್ರಲ್ಲ, ಇದೇ ರೋಲ್ ಅಲ್ಲಿ ಬರ್ತಾ ಇರುವಂತದ್ದು. ಆ ರೋಲ್ ಏನಾಗುತ್ತೆ, ಹಿಂಗೆ ಆ ಮೂವ್ ಆಗ್ತಾ ಮೂವ್ ಆಗ್ತಾ ಒಂದೊಂದು ಪ್ಯಾಕ್ ಒಂದೊಂದು ಪ್ಯಾಕ್ ರೆಡಿ ಆಗ್ತಾ ರೆಡಿ ಆಗ್ತಾ ಹೋಗ್ತಾ ಇರುತ್ತೆ. ನೀವು ಇಲ್ಲಿ ನೋಡ್ತಾ ಇದ್ರಿ ನೋಡಿ, ಒಂದು ಪ್ಯಾಕ್ ಬಂತು, ಲಾಕ್ ಮಾಡ್ತು. ಅದ್ರಲ್ಲಿ ಇವಾಗ ಆಲ್ರೆಡಿ ಕೆಳಗಡೆ ಬೀಳ್ತದೆ. ಏನು ಪ್ಯಾಕೇಜ್ ಆಗಿರುವಂತ ಒಂದು ಪ್ಯಾಕೆಟ್ ಕೆಳಗಡೆ ಬೀಳ್ತು, ಅದನ್ನ ನಾವು ಎತ್ಕೊಂಡು ಆ ಹೊರಗಡೆ ಇಡುವಂಥದ್ದು. ಈ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇದು ಫುಲ್ಲಿ ಆಟೋಮೆಟಿಕ್. ನಾನು ನಿಮಗೆ ಮೊದಲೇ ಅದರ ರೇಟ್ ಕೂಡ ಮೆನ್ಷನ್ ಮಾಡಿ ಹೇಳಿದ್ದೀನಿ. ಆ ರೀತಿಯಲ್ಲಿ ಮಾಡ್ಬೋದು. ಇನ್ನು ಚಿಕ್ಕ ಮಟ್ಟದಲ್ಲಿ ಇದೊಂದು ರೀತಿಯಲ್ಲಿ ಮಿಷಿನ್ ನೀವು ನೋಡ್ಬೋದು. ಇದು ಕೂಡ ಚಿಕ್ಕ ಮಟ್ಟದಲ್ಲಿ ಅಂದ್ರೆ ಸೆಮಿ ಆಟೋಮೆಟಿಕ್, ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದು. ಈ ಮಾಮೂಲಿ ಸಣ್ಣ ಪುಟ್ಟ ಈಗ ಮಾಡ್ತೀವಲ್ಲ ಆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ತುಂಬಾನೇ ಕೂಡ ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ಬೋದು. ಆ ಬಹಳ ಕೂಡ ನಮ್ಗೆ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಮನೆಯವರೇ ಕುತ್ಕೊಂಡು ಮಾಡ್ಬೋದು. ಎಕ್ಸ್ಟ್ರಾ ಏನು ಇದಕ್ಕೆ ಒಂದು ಹೆಡ್ ಕೌಂಟ್ಸ್ ಆಗಿರ್ಬೋದು ಅಥವಾ ಕೆಲಸದಾಳುಗಳೇನೋ ಅವಶ್ಯಕತೆ ಇಲ್ಲ, ನಾವೇ ಕುತ್ಕೊಂಡು ಮನೆಯಲ್ಲಿ ಮಾಡ್ಬೋದು ಫ್ರೆಂಡ್ಸ್. ಇದರಲ್ಲಿ ವಾಷಿಂಗ್ ಪೌಡರ್ನು ಕೂಡ ಮಾಡ್ಬೋದು, ಜೊತೆಗೆ ಸೋಪ್ ಕೂಡ ಮಾಡ್ಬೋದು. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಸೋಪ್ ಮಾಡ್ಬೋದು. ಇಲ್ಲಿ ರಾಜು ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಆ ವಾಷಿಂಗ್ ಪೌಡರ್ ಪ್ಯಾಕೆಟ್ ಅನ್ನ ಬೇರೆ ಬೇರೆ ಹೆಸರಲ್ಲಿ ಮಾಡ್ತಾ ಇರುವಂತದ್ದು. ಮಹಕ್ ಇರ್ಬೋದು, ಈ ರೀತಿ ಓಸಿನ್ ಇರ್ಬೋದು, ಇನ್ನು ಸಾಕಷ್ಟು ಹಲವಾರು ಹೆಸರುಗಳಲ್ಲಿ ಅವರು ಒಂದು ಪೌಡರ್ ಅನ್ನ ಮಾಡಿ ಬಿಡ್ತಾ ಇರುವಂತದ್ದು. ಅವರ ಒಂದು ಕಂಪನಿ ಹೆಸರು ಬಂದ್ಬಿಟ್ಟು ಜೆ ಆರ್ ಮೆಷಿನರಿ ಅಂತ ಅಂದ್ಬಿಟ್ಟು ಆ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಂದ ಬರ್ತಾ ಇರುವಂತ ಎಲ್ಲ ಪ್ರಾಡಕ್ಟ್ಗಳು. ಈ ರೀತಿಯಾದ ಒಂದು ಪ್ರಾಡಕ್ಟ್ ನೀವು ಮಾಡಬೇಕು ಅನ್ನೋದಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ನಂಬರ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ. ಅವರಿಂದ ಮೆಷಿನ್ ಕೂಡ ತಗೋಬಹುದು, ಪೌಡರ್ ಕೂಡ ತಗೋಬಹುದು, ಅವರಿಂದ ಸರ್ವಿಸ್ ಕೂಡ ನೀವು ತಗೊಳ್ಬಹುದು ಅಂತ ಹೇಳ್ತಾ, ಇದೇ ತರದ ಒಂದು ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. ಅವರು ಕೂಡ ಈ ರೀತಿಯಾದ ಒಂದು ಸ್ವಂತ ಉದ್ಯೋಗವನ್ನ ಕಟ್ಕೊಂಡು ಒಂದು ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ D M S.